ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊನ್ನೆ ತಾನೇ I P L ಹರಾಜು ಪ್ರಕ್ರಿಯೆ ಮುಗಿದಿದೆ. ಎಂದಿನಂತೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೆಲವೊಂದು ತಪ್ಪುಗಳನ್ನ ಮಾಡಿದೆ. ಅದೇನು ಅಂತ ಒಂದು ಸಣ್ಣ ರೀಕಾಲ್ ಮಾಡ್ಕೊಂಡು ಬರೋಣ. ಆರ್ ಸಿ ಬಿ ಅವರು ತಮ್ಮ ಮೊದಲು ಬಿಡ್ ಮಾಡಿ ತಗೊಂಡಿದ್ದು ಅಲ್ಜರಿ ಜೋಸೆಫ್ನ. ಓಕೆ, ಅಲ್ಜರಿ ಜೋಸೆಫ್ ಓಕೆ, ಒಳ್ಳೆ ಬೈಯೆ. ಆದರೆ ಹನ್ನೊಂದೂವರೆ ಕೋಟಿ ಯಾಕೆ ಕೊಟ್ಟರು ಅಂತ ಈಗಲೂ ಅರ್ಥ ಆಯ್ತಿಲ್ಲ. ನನ್ನ ಪ್ರಕಾರ Alzarri Joseph within five crore ಒಳಗಡೆ ತಗೊಂಡಿದ್ರೆ ಒಂದು ಒಳ್ಳೆ ಬೈ ಅಂತ ಹೇಳ್ಬೋದಾಗಿತ್ತು. ಇನ್ನು ನನಗಂತೂ ತುಂಬ ಶಾಕ್ ಆಗಿದ್ದು, ನನಗೆ ಮಾತ್ರ ಅಲ್ಲ, ಆರ್ ಸಿ ಬಿ ಪ್ರತಿ ಅಭಿಮಾನಿಗಳಿಗೂ ತುಂಬ ಪರಮಾಶ್ಚರ್ಯ ಆಗಿದ್ದು ಯಶ್ ದಯಾಳ್. ಯಶ್ ದಯಾಳ್ನ ಐದೂವರೆ ಕೋಟಿ ಕೊಟ್ಟು ಏನಕ್ಕೆ ತಗೊಂಡ್ರು ಅಂತ ನನಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಯಶ್ ದಯಾಳ್ ಒಂದು ಓವರ್ಲಿ ಐದು ಸಿಕ್ಸನ್ನು ಹೊಡೆಸ್ಕೊಂಡಿದ್ರು. ಆ ಐದು ಸಿಕ್ಸನ್ನು ಹೊಡೆದಂಥ ರಿಂಕು ಸಿಂಗ್ಗೆ ಸಿಕ್ಕಿದಂಥ ಮೊತ್ತ ಕೇವಲ ಐವತ್ತು ಲಕ್ಷ. ಆದರೆ ಈ ಐದು ಸಿಕ್ಸನ್ನು ಹೊಡೆಸ್ಕೊಂಡಂಥ ಯಶ್ ದಯಾಳ್ಗೆ ಆರ್ ಸಿ ಬಿ ಅವರು ಕೊಟ್ಟಿದ್ದು ಐದೂವರೆ ಕೋಟಿ. ಇದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇನ್ನೊಂದು ಒಳ್ಳೆ ಬೈ ಅಂತ ಹೇಳಿದ್ರೆ ಅದು ಟಾಮ್ ಕರನ್. ಟಾಮ್ ಕರನ್ ಒಂದೂವರೆ ಕೋಟಿ ಕೊಟ್ಟು ತಗೊಂಡಿದ್ದಾರೆ. ಆ್ಯಕ್ಚುಲಿ ಅದು ವರ್ತು ಒಂದೂವರೆ ಕೋಟಿಗೆ ಬೆಲೆ ಬಾಳುವಂಥ ಆಟಗಾರನೇ. ಆ್ಯಕ್ಚುಲಿ ಅಂಥ ಒಬ್ಬ ಬೌಲರ್ ಕೊನೆ ಎಂಡಿಂಗಲ್ಲಿ ಈಗ ಇನ್ ಕೇಸ್ ಎರಡು ಓವರ್ಗೆ ಒಂದು ಹದಿನೈದು ರನ್ ಬೇಕಾದಾಗ ಈ ಥರ ಪ್ಲೇಯರ್ ತುಂಬ ಅವಶ್ಯಕತೆ ಇರುತ್ತೆ. ಇದೊಂದು ಒಳ್ಳೆ ಬೈ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅಂಥ ಬೌಲರ್ ಆರ್ ಸಿ ಬಿಗೆ ತುಂಬಾ ಅವಶ್ಯಕತೆ ಇತ್ತು. ಮುಂದುವರೆದಂತೆ ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡಿರೋ ಬೌಲರ್ ಲೋಕಿ ಫರ್ಗ್ಯೂಸನ್. ಆ್ಯಕ್ಚುಲಿ ಇದೊಂದೊಳ್ಳೆ ಆರ್ ಸಿ ಬಿ ಎಲ್ಲ ಅಭಿಮಾನಿಗಳಿಗೂ ತುಂಬ ಖುಷಿ ಕೊಟ್ಟಂಥ ಒಂದು ಖರೀದಿ ಅಂದರೆ ಲೋಕಿ ಫರ್ಗ್ಯೂಸನ್ದೇ. ಆ್ಯಕ್ಚುಲಿ ಲೋಕಿ ಫರ್ಗ್ಯೂಸನ್ ಇವರು ಫಸ್ಟು ಬಿಡ್ ಮಾಡಲಿಲ್ಲ, ಕೊನೆಯಲ್ಲಿ ಲೋಕಿ ಫರ್ಗ್ಯೂಸನ್ ತಗೊಂಡಿದ್ದಾರೆ. ಮೂಲ ಬೆಲೆ ಎರಡು ಕೋಟಿ ಇತ್ತು, ಎರಡು ಕೋಟಿಗೆ. ಆ್ಯಕ್ಚುಲಿ ಅಂಥ ಬೌಲರ್ ಆರ್ ಸಿ ಬಿಗೆ ತುಂಬಾ ಅವಶ್ಯಕತೆ ಇತ್ತು. R C B next bid ಮಾಡಿದ್ದು ಸ್ವಪ್ನಿಲ್ ಸಿಂಗ್ ಅಂತ. ಅವರೊಬ್ಬರೇ ಸದ್ಯಕ್ಕೆ ನಮ್ಮ ಈ ಹರಾಜು ಪ್ರಕ್ರಿಯೆಯಲ್ಲಿ ಆರ್ ಸಿ ಬಿ ತಗೊಂಡಂಥ ಸ್ಪಿನ್ನರ್. ಅವರ ಮೂಲ ಬೆಲೆ ಇಪ್ಪತ್ತು ಲಕ್ಷ ಇತ್ತು. ಇಪ್ಪತ್ತು ಲಕ್ಷಕ್ಕೆ ಆರ್ ಸಿ ಬಿ ಅವ್ರನ್ನ ಖರೀದಿ ಮಾಡಿದೆ. Actually R C B bid ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆದರೆ ಅಲ್ಜರಿ ಜೋಸೆಫ್ಗೆ ಹನ್ನೊಂದುವರೆ ಕೋಟಿ ಯಾಕೆ ಕೊಟ್ಟರು ಅಂತ ಈಗಲೂ ಅರ್ಥ ಆಯ್ತಾ ಇಲ್ಲ. ಒಂದು ಓವರ್ಗೆ ಐದು ಸಿಕ್ಸ್ ಹೊಡ್ಸ್ಕೊಂಡಂಥ ಯಶ್ ದಯಾಳಿಗೆ ಐದುವರೆ ಕೋಟಿ ಕೊಟ್ಟು ಯಾಕೆ ತಗೊಂಡ್ರು ಅಂತ ಈಗಲೂ ಅರ್ಥ ಆಯ್ತಿಲ್ಲ. ಇದಿಷ್ಟನ್ನು ಬಿಟ್ಟರೆ ಆ್ಯಕ್ಚುಲಿ ಟಾಮ್ ಕರನ್ ತಗೊಂಡಿದ್ದಾಗಲಿ, ಲೂಕಿ ಫರ್ಗ್ಯೂಸನ್ ತಗೊಂಡಿದ್ದಾಗಲಿ ಇದೆಲ್ಲ ಒಳ್ಳೆ ಬೈಯೆ. ನೋಡೋಣ ಆರ್ ಸಿ ಬಿ ಲಕ್ ಯಾವ ಥರ ಇದೆ, ಈ ಸೀಸನ್ ಆದರೂ ಕಪ್ ಗೆಲ್ತಾರ. ಎನಿವೇಸ್, ಈ ಸಲ ಕಪ್ ನಮ್ಮದೇ.